ನೋಡಿ, ಈ ರೀತಿ ಉಂಟು ಕಣಿಲೆ. ಇದು ಬಿದಿರು, ಅದಕ್ಕೆ ನಾವು ಕಣಿಲೆ ಅಂತೇವೆ. ಆ ಕಣಿಲೆಯನ್ನು ಈ ರೀತಿ ಕಟ್ ಮಾಡಿ ಇಡಬೇಕು. ಒಂದು ಮೂರು ದಿವಸ ಆದರೂ ನೀರಲ್ಲಿ ಹಾಕಿ ಇಡಬೇಕು ಅದನ್ನು.
ನೋಡಿ, ಈಗ ಕಣಿಲೆ ಇದು ಬಿದಿರಿನ ಕೊಂಬು ಈ ರೀತಿ ಸಣ್ಣ ಸಣ್ಣದು ಕಟ್ ಮಾಡಿ ತಂದಿದ್ದೇನೆ. ಇದು ಕಟ್ ಮಾಡಿ ಎರಡು ದಿವಸ ನೀರಲ್ಲಿ ಇಟ್ಟು ಮತ್ತೆ ಪಲ್ಯ ಮಾಡಲಿಕ್ಕೆ. ಅದಕ್ಕೆ ನೋಡಿ, ಇದು ಪದಂಗಿ, ಪದಂಗಿ ಹೆಸರು ಕಾಳು ಮೊಳಕೆ ಬಂದಿದೆ. ಇದು ಸಹ ನಿನ್ನೆ ನೆನೆಸಿಟ್ಟಿದ್ದೇನೆ. ಇದನ್ನೀಗ ನಾನು ಬೇಯಿಸಬೇಕು. ನೋಡಿ, ಅದಕ್ಕೆ ಬೇಕಾಗುವಂತಹ ಐಟಮ್ ನೋಡಿ, ಜೀರಿಗೆ, ಕೊತ್ತಂಬರಿ, ತೆಂಗಿನ ಹುರಿ, ಮತ್ತು ಇದು ಸಾಸಿವೆ, ಮತ್ತು ಚೂರು ಉಪ್ಪು, ಒಂದು ಟೊಮೆಟೊ, ಒಂದು ನೀರುಳ್ಳಿ, ಬೇಸೊಪ್ಪು, ಇಷ್ಟು ಬೇಕು. ನಾನೀಗ ಇದನ್ನೆಲ್ಲ ಒಟ್ಟಿಗೆ ಮಿಕ್ಸಿಗೆ ಹಾಕಲಿಕ್ಕೆ ರೆಡಿ ಮಾಡ್ತೇನೆ. ಇದು ಹುರಿಬೇಕೆಲ್ಲ, ಇದು ಮೂರು ಐಟಮನ್ನು ಸಹ ಹುರಿಬೇಕು. ಮೆನ್ ಮೆಣಸುಂಟು, ಮೆಣಸು ಸಹ ತರ್ತೇನೆ. ನೋಡಿ, ಈಗ ಎಲ್ಲ ನಾನು ಹುರಿದು ತಂದಿಟ್ಟಿದ್ದೇನೆ. ಇದನ್ನೀಗ ಗ್ರೈಂಡ್ ಮಾಡಿ ತರ್ತೇನೆ ಮಿಕ್ಸಿಯಲ್ಲಿ. ಒಂದೀಗ ನೋಡಿ, ಎಲ್ಲ ಬೇಯಿಸಿ ಆಗಿದೆ. ಸ್ವಲ್ಪ ಎಣ್ಣೆ ಹಾಕಬೇಕು ಅದಕ್ಕೆ. ಎಣ್ಣೆಯಲ್ಲಿ ಇದನ್ನು ಹುರಿಬೇಕು. ನೀರುಳ್ಳಿ, ಟೊಮೆಟೊ, ಬೇಸೊಪ್ಪು ಈ ಮೂರನ್ನು ಹುರಿಬೇಕು. ಸ್ವಲ್ಪ ಕೆಂಪಗೆ ಆದರೆ ಸರಿ.
ನೋಡಿ, ನಾನೀಗ ಕಣಿಲೆಯನ್ನು ಬೇಯಿಸಿ ತಂದಿದ್ದೇನೆ. ಈಗ ಒಗ್ಗರಣೆ ಕೊಡಬೇಕು. ಇದು ಬೇರೆ ಬೇರೆ ಬೇಯಿಸಬೇಕು, ಹೆಸರು ಕಾಳು ಬೇರೆ ಬೇಯಿಸಬೇಕು, ಇದು ಬೇರೆ ಬೇಯಿಸಬೇಕು. ಯಾಕೆಂದರೆ ಹೆಸರು ಕಾಳು ಬೇಗ ಬೇಯ್ತದಲ್ಲ, ಅದಕ್ಕೆ. ಹೆಸರು ಹೆಸರು ಸಹ ಬೇಯಿಸಿ ತಂದಿದ್ದೇನೆ, ಬೇರೆ ಬೇಯಿಸಿದ್ದೇನೆ, ಅದನ್ನು ಸಹ ಹಾಕ್ತಿದ್ದೇನೆ ಈಗ. ಉಪ್ಪೆಲ್ಲ ಹಾಕಿ ರೆಡಿ ಮಾಡಿ ಬೇಯಿಸಿ ತಂದಿಟ್ಟದ್ದು ಅದು. ಈ ಎಣ್ಣೆಯಲ್ಲಿ ಸ್ವಲ್ಪ ಬೇಯಬೇಕದು. ಅದಕ್ಕೆ ಒಂಚೂರು ಅರಸಿನ ಪುಡಿ ಹಾಕ್ತೇನೆ. ನಾನು ಆವಾಗ ಅರಸಿನ ಪುಡಿ ಹಾಕಲಿಲ್ಲ. ಇದು ಅರಸಿನ ಪುಡಿ ಆವಾಗ ಗ್ರೈಂಡ್ ಮಾಡಿ ಇಟ್ಟದ್ದು ಎಲ್ಲ ತಂದು ಹಾಕಿದ್ದೇನೆ. ಈಗ ಗ್ರೈಂಡ್ ಮಾಡಿ ಸಣ್ಣಗೆ ಮಾಡಿ ಚೂರು ನೀರು ಹಾಕುವ. ನಾವಿಲ್ಲಿ ಜಾಸ್ತಿ ನೀರು ಹಾಕಬಾರ್ದು, ಯಾಕೆ ಹೇಳಿದರೆ ನಮಗೆ ಸುಕ್ಕ ಟೈಪ್ ಬೇಕು, ಚೂರು ಚೂರು ಗಸಿ ಗಸಿ. ಸರಿ, ನಾನೀಗ ಬೇಯಿಸಿ ತಂದಿಟ್ಟಿದ್ದೇನೆ ಕಣಿಲೆ. ಇದು ಕಣಿಲೆ ಸುಕ್ಕ ಅದು ಹಾಗೆ ಆಯಿತು ನೋಡಿ, ಗಸಿ ಗಸಿ ಹೇಗೆ ಆಯಿತು ನೋಡಿ, ಸೂಪರ್ ಆಗಿದೆ, ಪರಿಮಳ ಬರ್ತಾ ಉಂಟು. ಇಲ್ಲಿ ಪ್ಲೇಟಿಗೆ ಹಾಕ್ತೇನೆ, ಟೇಸ್ಟ್ ನೋಡುವ ಹೇಗೆ ಉಂಟಂತ. ಸೂಪರ್ ಉಂಟು ನೋಡಿ. ಈ ರೀತಿ ಗಸಿ ಗಸಿ ಬರಬೇಕು, ಈ ರೀತಿ ಇದು ತಿನ್ನಲಿಕ್ಕೆ ಸಹ ಸೂಪರ್ ಆಗ್ತದೆ.
ಬಿಸಿ ಉಂಟು. ಹ್ಞೂ ಸೂಪರ್. ಉಪ್ಪು ಮೆಣಸೆಲ್ಲ ಚೆಂದ ಮಾಡಿ ಎಲ್ದಿದೆ. ಹ್ಞೂ ನೀವು ಸಹ ಹೀಗೆ ಬಿದಿರಿನ ಕಣಲೆ ಮನೆಯಲ್ಲಿ ಮಾಡಿ ತಿನ್ನಿ.